ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆಳೆ ವಿಮೆ ಬೆಳೆ ವಿಮೆ ಮಾಡಿಸಿಕೊಳ್ಳುವಂಥ ರೈತರು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇದರ ಒಂದು ದಿನಾಂಕ, ಬೆಳೆ ವಿಮೆ ಮಾಡಿಸಿಕೊಳ್ಳಲಿಕ್ಕೆ ಕೊನೆಯ ದಿನಾಂಕ ಯಾವುದು ಸಂಪೂರ್ಣವಾಗಿ ರೈತರು ತಿಳ್ಕೊಳ್ಬೇಕಾಗುತ್ತೆ. ಇನ್ನೂ ತುಂಬ ರೈತರು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಬೆಳೆ ವಿಮೆ. ಇನ್ನೂ ಕೂಡ ಕೆಲವು ರೈತರು ಇನ್ನೂ ಮಾಡಿಸಿಲ್ಲ. ಅಂಥ ರೈತರು ಇದರಿಂದ ಒಂದು ಬೆನಿಫಿಟ್ನ ಪಡ್ಕೊಳ್ಬೇಕು. ಏನಾದರೂ ಮಳೆ ಹೆಚ್ಚು ಬಂದು ಬೆಳೆ ಹಾನಿಯಾದಂಥ ಸಂದರ್ಭದಲ್ಲಿ ನಿಮಗೆ ಇದು ಇನ್ಸೂರೆನ್ಸ್ ಆಗಿರುತ್ತೆ, ಬೆಳೆ ಇನ್ಸೂರೆನ್ಸು. ಅದಕ್ಕಾಗಿ ಬೆಳೆ ವಿಮೆ ಮಾಡಿಸಿಕೊಳ್ಳಿಕ್ಕೆ ಯಾವ ಯಾವ ಬೆಳೆಗೆ ಯಾವ ದಿನಾಂಕದಂದು ನೀವು ಕೊನೆಯದು ಕೊನೆಗೊಳ್ಳುತ್ತದೆ ಅರ್ಜಿ ಸಲ್ಲಿಸುವಂಥದ್ದು ಅಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈವ್ ಪ್ರೂಫ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವೊಂದಿಷ್ಟು ಬೆಳೆಗಳದ್ದು ಈಗ ಆಲ್ರೆಡಿ ಅದು ದಿನಾಂಕ ಕೂಡ ಮುಕ್ತಾಯವಾಗಿರುವಂಥದ್ದು. ಇಲ್ಲಿ ನೋಡಿ, ಸಂರಕ್ಷಣೆ ಅನ್ನೋ ಒಂದು ಅಪ್ಲಿಕೇಶನ್ ಇದು ವೆಬ್ಸೈಟ್ನ ಓಪನ್ ಮಾಡಿಕೊಂಡು ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಖರೀಫ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮುಂದೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ, ಮತ್ತು ಒಂದು ಪೇಜ್ ಓಪನ್ ಆಗುತ್ತೆ. ಇದು ಓಪನ್ ಆದ ನಂತರ ಇಲ್ಲಿ ಕೆಳಗಡೆ ನೀವು ಬರಬೇಕು. ನೀವೇನಾದರೂ ಚೆಕ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ನಾನು ಲೈವ್ ಪ್ರೂಫಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ಬೋದು, ಇಲ್ಲಿ ರೈತರು ಸೂಚನೆ ಮತ್ತು ರೈತರು ಅಂತ ಇರ್ತದೆ. ಇದರಲ್ಲಿ ಇಲ್ಲಿ ನೋಡ್ಬೋದು ನೀವು. ಇದರಲ್ಲಿ ಕೆಳಗಡೆ ಬಂದರೆ ಕಟ್ ಆಫ್ ದಿನಾಂಕಗಳು ವೀಕ್ಷಿಸಿ ಅಂತ ಇದೆ. ಇದರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿಯಾದಂಥ ಒಂದು ವೆಬ್ಸೈಟ್ನ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ ನಂತರ ಇಲ್ಲಿ ನೀವೇನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ, ನಿಮ್ಮ ಕೇವಲ ನಿಮ್ಮ ಜಿಲ್ಲೆ ಮಾತ್ರ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಏನು ಎಲ್ಲನೂ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಮತ್ತು ಸೀಸನ್ ಖಾರಿಫ್ ಅಂತ ಅಲ್ಲಿ ಆಲ್ರೆಡಿ ಬಂದಿರುತ್ತೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಮಾತ್ರ ನೀವು ಆಯ್ಕೆ ಮಾಡ್ಕೊಳ್ಬೇಕು. ನಿಮ್ಮದು ಯಾವ ಡಿಸ್ಟಿಕ್ ಅಂತ ನೀವು ನೋಡಿಕೊಂಡು ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು, ಕೆಲವು ಕೆಲವು ಜಿಲ್ಲೆಗಳದ್ದು ದಿನಾಂಕ ಬೇರೆ ಬೇರೆ ಕೊಟ್ಟಿರ್ತಾರೆ. ಅದಕ್ಕಾಗಿ ನಮ್ಮ ನಮಗೆ ಸಂಬಂಧಪಟ್ಟಂಥ ಒಂದು ಜಿಲ್ಲೆನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನಿಮ್ಗೆ ನೋಡ್ಕೊಳ್ಬೋದು ಯಾವ ಯಾವದ್ದು. ಒಂದು ಭತ್ತದ ದಿನಾಂಕ ಬಂದು ಇಲ್ಲಿ ನೋಡಿ, ನೋಂದಣಿ ಪ್ರಾರಂಭ ಆಗಿರುವಂಥದ್ದು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆಗಿದೆ. ಇದು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು. ಇನ್ನು ಕೇವಲ ನಾಲ್ಕು ದಿನ ಮಾತ್ರ ಇದು ಬಾಕಿ ಉಳ್ಕೊಂಡಿರುವಂಥದ್ದು. ಇದು ನೋಡ್ಬೋದು. ಮತ್ತು ತೊಗರಿದು ಕೂಡ ಇಲ್ಲಿ ಇದನ್ನು ನಾಲ್ಕು ದಿನ ಮಾತ್ರ ಬಾಕಿ ಉಳ್ಕೊಂಡಿದೆ. ಇದನ್ನು ಹದಿನಾರನೇ ತಾರೀಕಿನಂದು ಮುಕ್ತಾಯಗೊಳ್ತದೆ. ಇದನ್ನು ಯಾರು ಇನ್ನೂ ತೊಗರಿದ ಒಂದು ಮಾಡಿಸ್ಬೇಕಂತಾರೆ ಅದನ್ನು ಮಾಡ್ಕೊಳ್ಬೋದು. ಮತ್ತು ದ್ರಾಕ್ಷಿದು ನೋಡಿ, ಈ ನಮ್ಮ ಡಿಸ್ಟಿಕ್ನಲ್ಲಿ ದ್ರಾಕ್ಷಿದು ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ಶುರುವಾಗಿರುವಂಥದ್ದು. ಇದು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇದು ಕೇವಲ ಎರಡು ದಿನ ಮಾತ್ರ ಬಾಕಿ ಉಳ್ಕೊಂಡಿದೆ. ಎರಡು ದಿನದಲ್ಲಿ ಅರ್ಜಿ ಸಲ್ಲಿಸುವಂಥವ್ರು ಸಲ್ಲಿಸಬಹುದು. ಮತ್ತು ನೋಡ್ಬೋದು ನೀವು ಪಪ್ಪಾಯಿ ಪರಂಗಿ ಅದನ್ನು ಕೂಡ ಕೇವಲ ಇನ್ನೂ ಎರಡು ದಿನ ಬಾಕಿ ಉಳ್ಕೊಂಡಿದೆ. ಮತ್ತು ದಾಳಂಬ್ರಿ ದಾಳಂಬಿ ಒಂದು ಅದನ್ನು ಕೂಡ ಇನ್ನೂ ಎರಡು ದಿನ ಬಾಕಿ ಉಳ್ಕೊಂಡಿದೆ. ಮತ್ತು ಹಸಿ ಮೆಣಸಿನಕಾಯಿಗೆ ಏನಾದರೂ ಇನ್ಸೂರೆನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂದರೆ ಅದನ್ನು ಕೇವಲ ಇನ್ನೂ ಎರಡು ದಿನ ಮಾತ್ರ ಬಾಕಿ ಉಳ್ಕೊಂಡಿದೆ. ಇಲ್ಲಿ ಮಿಕ್ಕಿರುವಂಥ ಹತ್ತಿ ಅದು ಇದು ಅಂತ ಎಲ್ಲನೂ ಇದು ದಿನಾಂಕ ಮುಕ್ತಾಯವಾಗಿರುವಂಥದ್ದು ನೋಡ್ಬೋದು. ಇಲ್ಲಿ ದಿನಾಂಕ ಲೈವ್ ಪ್ರೂಫ್ ಆಗಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಕೇವಲ ನಿಮ್ಗೆ ಉಳಿದಿರುವಂಥದ್ದು ಏಳು ಬೆಳೆಗಳಿಗೆ, ಏಳು ಬೆಳೆಗಳ ಮಾತ್ರ ಇಲ್ಲಿ ನಿಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಇದನ್ನು ಕೇವಲ ಇನ್ನು ಎರಡು ನಾಲ್ಕು ದಿನದಲ್ಲಿ ಎಲ್ಲ ಬೆಳೆಗಳ ಒಂದು ಇನ್ಸೂರೆನ್ಸ್ ಮಾಡುವಂಥದ್ದು ಮುಕ್ತಾಯವಾಗ್ತದೆ. ದಯವಿಟ್ಟು ಇನ್ನು ಯಾರೂ ಒಂದು ಬೆಳೆ ಇನ್ಸೂರೆನ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀರಿ, ದಯವಿಟ್ಟು ಆದಷ್ಟು ಬೇಗ ಇನ್ನು ಎರಡು ಮೂರು ದಿನದಲ್ಲಿ ನೀವು ಹತ್ತಿರದ ಗ್ರಾಮ ಒನ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಿ. ರೈತರು ಇದರಿಂದ ತುಂಬ ಬೆನಿಫಿಟ್ ಆಗಿದೆ. ಏನಾದರೂ ಬೆಳೆ ನಾಶ ಆಯಿತು ಅಂತ ಅಂತ ಮಳೆ ಹೆಚ್ಚಾಗಿ ಬಂದು ಬೆಳೆ ಏನಾದರೂ ಒಣಗಿದರೆ, ಬೇರೆ ಬೇರೆ ಒಂದು ಕಾರಣಗಳಿಂದ ಬೆಳೆ ಹಾನಿಯಾಗಿದ್ದರೆ ನಿಮ್ಗೆ ಒಂದು ಇದು ಒಳ್ಳೆಯದು ಅಂತಲೇ ಹೇಳ್ಬೋದು. ಅದಕ್ಕಾಗಿ ರೈತರು ಯಾರು ಮಾಡಿಸ್ಕೊಂಡಿಲ್ಲ, ದಯವಿಟ್ಟು ಮಾಡಿಸ್ಕೊಳ್ಳೋದು ಅತ್ಯುತ್ತಮ. ಇದು ದಿನಾಂಕ ಮಾತ್ರ ನಾನು ತಿಳಿಸ್ಕೊಟ್ಟಿದ್ದೀನಿ, ನೀವು ಇನ್ಸೂರೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಂದು ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ಸಿಗ್ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋಕ್ಕೆ ತುಂಬ ಧನ್ಯವಾದಗಳು. Thank you.